Sirsi ಯಲ್ಲಿ ಶ್ರೀನಿವಾಸ್ ಹೆಬ್ಬಾರವರ ಒಂದು ಯೋಜನೆಗೆ, ಒಂದು ಕರೆಗೆ, ಬ್ರಾಹ್ಮಣ ಸಭಾದ ಒಂದು ಕರೆಗೆ ಇಷ್ಟು ಜನ ಬಂದಿದ್ದಾರೆ ಅಂತಂದ್ರೆ ನಮ್ಮ ಸಿದ್ಧಾಂತ, ನಮ್ಮ ತತ್ವ, ನಮ್ಮ ಆದರ್ಶ ಜೀವಂತವಾಗಿದೆ. ಈ ಹಾಲಿನ ಕೆಳಗಡೆನೂ ಒಂದು 100, 100, 200 ಜನ ಇದ್ದಾರೆ ಅಂತ ಹೇಳಿದರು. ಸೊ ಇವತ್ತು ಶಾಸ್ತ್ರ ಮತ್ತು ಶಸ್ತ್ರ ಎರಡೂ ಬೇಕಾಗಿದೆ. ಇಲ್ಲಿವರೆಗೆ 78 ವರ್ಷ ಅಥವಾ ಹಿಂದಿಂದು ಎಲ್ಲ ತಗೊಂಡು ಸಹನೆ, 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 ಸೌಹಾರ್ದ, ಸೌಹಾರ್ದ, ಸರ್ವಧರ್ಮ, ಸರ್ವಧರ್ಮ, ಇದೆಲ್ಲ ಶಬ್ದಗಳನ್ನ ಉಚ್ಚಾರಣೆ ಮಾಡೋದು ನಿಲ್ಲಿಸ್ಬೇಕು. ದಯವಿಟ್ಟು ಕ್ಷಮೆ ಕೇಳಿ ನಾನು ಹೇಳ್ತಾ ಇದ್ದೀನಿ. ಈಗ ಪತ್ರಗಳನ್ನು ಓದಬೇಕಾದ್ರೆ ಒಂದು ಶಬ್ದ, ಎರಡು ಶಬ್ದವನ್ನು ನಾನು ಒಪ್ಪಲ್ಲ, ನನಗೆ ಒಪ್ಪಿಗೆ ಆಗಲಿಲ್ಲ, ನನಗೆ ಕಸಿವಿಸಿ ಆಗ್ತಾ ಇದೆ. ಒಂದು ಕ್ರಿಶ್ಚಿಯನ್ರ ಆ ಕ್ರಾಸ್ ಹಾಕೊಳ್ಳೋದು ಧಾರ್ಮಿಕ ವಿಧಿಯ ಒಂದು ಸಂಕೇತ ಅಂತ ಹೇಳಿದ್ರು. ಇನ್ನೊಂದು ಮುಸ್ಲಿಮರ ಟೋಪಿ ಬಗ್ಗೆ ಹೇಳಿದರು. ಆ ಎರಡರಲ್ಲಿ ಏನು ಶಾಸ್ತ್ರ ಇದೆ, ಏನು ತತ್ವ ಇದೆ, ಏನು ಆದರ್ಶ ಇದೆ, ಅವು ಆ ಸಮಾಜದವರೇ ಹೇಳಿ ನೋಡೋಣ. ಏನೂ ಇಲ್ಲ ರೇ, ಬುರುಡೆ ಬರ್ಲಿ, ಚಾಲೆಂಜ್ ಆಗಿ ಹೇಳ್ತೀನಿ ನಾನು. ನಮ್ಮ ಶಾಸ್ತ್ರ, ನಮ್ಮ ಪ್ರತಿಯೊಂದು ಆಚರಣೆ ಶಾಸ್ತ್ರಬದ್ಧವಾಗಿದೆ, ವೈಜ್ಞಾನಿಕವಾಗಿದೆ. ಸೊ ಎಲ್ಲದರ ಜೊತೆಗೆ ಅವರನ್ನ ಹೋಲಿಸೋದು ಬೇಡ ಅಂತ ಅನ್ಸುತ್ತೆ. ಕೆಲವೊಂದು ಮಠಗಳಲ್ಲಿ ಸರ್ವಧರ್ಮ ಸಮ್ಮೇಳನ ಅಂತ ಮಾಡಿ ಇಲ್ಲಿ ಪಕ್ಕದಲ್ಲಿ ಒಬ್ಬ ಮೌಲ್ವಿ, ಇಲ್ಲಿ ಪಕ್ಕದಲ್ಲಿ ಒಬ್ಬ ಫಾದರ್. ಯಾರಿವರು? ನಮ್ಮ ಸ್ವಾಮೀಜಿಗಳ ಪಕ್ಕದಲ್ಲಿ ಕೂಡ್ಕೊಳ್ಳುವಂತ ಯೋಗ್ಯತೆ ಇವರಿಗೆ ಇದೆಯಾ? ಏನಿದೆ ಯೋಗ್ಯತೆ? ಗೋಮಾಂಸ ಹಂಗ ತಿನ್ನುವಂಥವ್ರು ಭಕ್ಷಕರು ಇವರು, ಗೋಹಂತಕರು ಇವರು. ದೇವಸ್ಥಾನವನ್ನು ಭಗ್ನ ಮಾಡೋ ಅಂಥವ್ರು ನೀವು ಪಕ್ಕದಲ್ಲಿ ಕೂಡಿಸ್ಕೊಳ್ತೀರಿ, ಸರ್ವಧರ್ಮ ಅಂತ ಹೇಳ್ತೀರಿ ನೀವು. ಧಿಕ್ಕಾರಿರ್ಲಿ ಇಂತಹ ಆಚರಣೆಗೆ, ಧಿಕ್ಕಾರಿರ್ಲಿ ಅಂತ ಹೇಳ್ತೇನೆ ನಾನು. ಸಾಕು, ಸಾಕು, ಸಾಕು. ನಮ್ಮ ಮನೆ ಬಾಗಿಲಿಗೆ ಶತ್ರು ಬಂದು ನಿಂತಾಗಲೂ ಇನ್ನೂ ಸರ್ವಧರ್ಮ, ಸೌಹಾರ್ದ, ಶಾಂತಿ ಸಾಕ್ರೆ.
ನಾವು ಉಳಿಬೇಕಾಗಿದೆ, ದೇಶ ಉಳಿಸ್ಬೇಕಾಗಿದೆ, ಧರ್ಮ ಉಳಿಸ್ಬೇಕಾಗಿದೆ, ನಮ್ಮ ಅಕ್ಕ ತಂಗಿಯರನ್ನು ಉಳಿಸ್ಬೇಕಾಗಿದೆ. ಅದರ ಬಗ್ಗೆ ಯೋಚನೆ ಮಾಡೋಣ. ಯಾರು ಈ ದೇಶವನ್ನು ನುಂಗಿ ಹಾಕಕ್ಕೆ ಹೊರಟಿದ್ದಾರೆ, ಈ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಇದ್ದಾರೆ ಸಾವಿರಾರು ವರ್ಷದಿಂದ, ಮತ್ತೆ ಸರ್ವಧರ್ಮ ಸರ್ವಧರ್ಮ ಸರ್ವಧರ್ಮ. ನಮ್ಮಂಥವ್ರಿಗೆ ಬಹಳ ನೋವಾಗತ್ತೆ. 50 ವರ್ಷ ಆಯ್ತು ಮನೆ ಬಿಟ್ಟು ಬೀದಿ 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 ಸುತ್ತಾಕ್ತಾ ಇದ್ದೀವಿ. ನಮ್ಮ ದೇಶದ ಮುಂದಿನ ಭವಿಷ್ಯ ಏನು ಅಂತ ನಮಗೆ ಕಾಣಿಸ್ತಾ ಇದೆ. ಸೊ ಅಂಥ ಸಂದರ್ಭದಲ್ಲೂ ಕೂಡ ನಮ್ಮ ಈ ಶಾಂತಿ ಸೌಹಾರ್ದ ಸಾಕು. ಬಂಧುಗಳೇ, ಇವತ್ತಿನ ಈ ಪ್ರತಿಭಟನೆ ಅನ್ನುವಂಥದ್ದು ಒಂದು ಸಾಂಕೇತಿಕವಾದಂಥ ಅಂತ ಅನ್ನುವಂಥದ್ದು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು. ಮುಂದೆ ಇದೇ ಮಾದರಿಯಲ್ಲಿ ನಮ್ಮ ಜ್ಞಾನಕ್ಕೆ, ನಮ್ಮ ಈ ರೀತಿಯ ಬ್ರಾಹ್ಮಣ್ಯಕ್ಕೆ ಅವಮಾನ ಆದರೆ ಮನೆಯಿಂದ ಶಸ್ತ್ರ ಮತ್ತು ಶಾಸ್ತ್ರದ ಪುಸ್ತಕವನ್ನು ತಗೊಂಡು ಹೊರಗೆ ಬಂದು ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆ ಕೊಡಬೇಕು. ಸಾಕು, ಹತ್ತಿದ್ದು ಸಾಕು, ಹೊಂದ್ಕೊಂಡಿದ್ದು ಸಾಕು. 78 ವರ್ಷ ಆಯ್ತು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು. ಓಡ್ತಾನೆ ಇದೀವಿ, ಓಡ್ತಾನೆ ಇದೀವಿ. ಕಾಶ್ಮೀರದಿಂದ ಓಡಿದೀವಿ, ಪಶ್ಚಿಮ ಬಂಗಾಲದಿಂದ ಓಡಿದೀವಿ, ಕೇರಳದಿಂದ ಓಡಿದೀವಿ, ಎಲ್ಲ ಕಡೆಯಿಂದ ಓಡ್ತಾ ಇದೀವಿ. ಎಲ್ಲ ಹೋಗೋದು, ಎಲ್ಲಿ ಹೋಗೋದು? ಸಮುದ್ರಕ್ಕೆ ಹೋಗಿ ಹಾರಬೇಕಷ್ಟೇ, ಬೇರೆ ದಾರಿ ಇಲ್ಲ. ಇನ್ನು ಏನಿದ್ರು ಓಡಿ ಹೋಗಂಗಿಲ್ಲ, ಇನ್ನು ಓಡಿಸೋದು ಓಡಿಸೋದು. ನಮ್ಮ ನೆಲ, ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಆಚರಣೆ, ನಮ್ಮ ವಿಚಾರ, ನಮ್ಮ ಸಿದ್ಧಾಂತಕ್ಕೆ ಯಾವಾಗ ಏನೇನಾದ್ರೆ ಇನ್ಮೇಲೆ ಯಾರು ನೀವು ಇಲ್ಲಿ ಉಳಿ ಹೋಗಿಲ್ಲ. ಯಾರೇ ಇರಲಿ ಅವರು, ಯಾರೇ ಇರಲಿ. ಶ್ರೀಕೃಷ್ಣ 18 ಅಧ್ಯಾಯ ಹೇಳಿದ್ದು ಯುದ್ಧ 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 ಅಂತ ಹೇಳಿದ ವಿನಃ ಇನ್ನೇನು ಹೇಳಲಿಲ್ಲ. ಯುದ್ಧನೇ ಅರ್ಜುನ, ನಿನ್ನ ಅಣ್ಣ ಇರ್ಬೋದು, ನಿಮ್ಮ ಗುರುಗಳಿರ್ಬೋದು, ನಿನ್ನ ಯಾವನೇ ಇರ್ಬೋದು, ಅಧರ್ಮಿಗಳಿದ್ದಾರೆ, ನೀಚರಿದ್ದಾರೆ, ಹೊಡೆ ಧರ್ಮದ ಉಳಿವಿಗೋಸ್ಕರ ಅಂತ ಹೇಳಿದಂತ ಆ ಕೃಷ್ಣನ ಚಕ್ರ ಈಗ ಹೊರಗೆ ಬರಬೇಕಾಗಿದೆ, ಹೊರಗೆ ಬರಬೇಕಾಗಿದೆ. ಸೊ ಈ ಇವತ್ತಿನ ಈ sirsiಯ ಬಂದಂಥ ಒಂದು ಸಿದ್ಧಾಂತ ಹಿಡ್ಕೊಂಡು ಆ ವಿಚಾರಕ್ಕೆ, ವಿಷಯಕ್ಕೆ ಸಿಟ್ಟು ಇಟ್ಕೊಂಡು ಬಂದಿದಾರಲ್ಲ, ನಿಮಗೆ ಸಾವಿರ ಸಾವಿರ ಪ್ರಣಾಮಗಳನ್ನು ಹೇಳ್ತಾರೆ.
ಇದು ಮುಗಿದ ಮೇಲೆ ತಹಸೀಲ್ದಾರ್ ಕಡೆಗೆ ಹೋಗೋದಿದೆ, ಎಲ್ಲರೂ ಹೋಗೋಣ, ಆಮೇಲೆ ಬಂದು ಊಟ ಮಾಡೋಣ. ಊಟ ಮುಖ್ಯ ಅಲ್ಲ, ಸಿದ್ಧಾಂತದ ಮೇಲೆ ಪ್ರಹಾರ ಕೊಟ್ಟದಕ್ಕೆ ಉತ್ತರ ಮುಖ್ಯ ಅಂತನ್ನುವಂಥದ್ದು ನಿರ್ಣಯ ಮಾಡಿ ನಾವೆಲ್ಲರೂ ಇವತ್ತಿನ ಈ ಸಭೆಗೆ ಬಂದಂಥವರೆಲ್ಲರಿಗೂ ಇನ್ನೊಮ್ಮೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ.
ಶ್ರೀಯುತ Pramod Muthalik ಅವರಿಗೆ ಧನ್ಯವಾದ.